ಬರೋಬ್ಬರಿ 2 ವರ್ಷಗಳ ನಂತರ kiccha ತೆರೆ ಮೇಲೆ ಅಬ್ಬರಿಸಿದ್ದಾರೆ. ಮ್ಯಾಕ್ಸ್ ಸಿನಿಮಾಗೆ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ಥಿಯೇಟರ್ಗಳಲ್ಲಿ ಅಭಿಮಾನಿಗಳು ಶಿಳ್ಳೆ ಹೊಡೆದು ಸಂಭ್ರಮಿಸಿದ್ದಾರೆ.
ಪ್ಯಾಷನ್ ಜೊತೆಗೆ ಕ್ಯಾರೆಕ್ಟರ್ ಕ್ಯಾಪ್ಷನ್ ಹಿಡ್ಕೊಂಡ್ ಬಂದಿರೋದು ಕಣಮ್ಮ. ಹಿಂದೆ ಒಂದು ಮುಂದೆ ಒಂದು ಹೇಳಿ ಬಣ್ಣ ತರ ಬದಲಾಗತ್ಗೆ ಹೋಳಿ ಎಲ್ಲ is the Goli.
ಥಿಯೇಟರ್ನಲ್ಲಿ ಮ್ಯಾಕ್ಸ್ ಅಬ್ಬರ. ಕಿಚ್ಚನ ಅಭಿನಯಕ್ಕೆ ಫ್ಯಾನ್ಸ್ ದಿಲ್ ಖುಷ್. ಅಭಿನಯ ಚಕ್ರವರ್ತಿ kiccha sudeep ಅಭಿನಯದ ವಿಜಯ್ ಕಾರ್ತಿಕೇಯನ್ ನಿರ್ದೇಶನದ ಮ್ಯಾಕ್ಸ್ ಚಿತ್ರ ಇಂದು ತೆರೆ ಕಂಡಿದೆ. ಬಹುನಿರೀಕ್ಷಿತ ಮ್ಯಾಕ್ಸ್ ಸಿನಿಮಾ ನೋಡಲು ಕಿಚ್ಚನ ಅಭಿನಯ ಕಣ್ತುಂಬಿಕೊಳ್ಳಲು ಥಿಯೇಟರ್ನತ್ತ ಫ್ಯಾನ್ಸ್ ದಂಡೇ ಹರಿದು ಬಂದಿತ್ತು. ಮೊದಲ ದಿನವೇ ಸಿನಿಮಾಗೆ ಭರ್ಜರಿ ರೆಸ್ಪಾನ್ಸ್ ದೊರೆತಿದ್ದು, ಕಿಚ್ಚನ ಅಭಿನಯಕ್ಕೆ ಫ್ಯಾನ್ಸ್ ಫಿದಾ ಆಗಿದ್ದಾರೆ. ಇನ್ನು ಸಂತೋಷ್ ಥಿಯೇಟರ್ ಮುಂದೆ ಸುದೀಪ್ ಕಟೌಟ್ಗೆ ಬೃಹತ್ ಹಾರ ಹಾಕಿ ಸಂಭ್ರಮಿಸಿದ್ರು. ಜೊತೆಗೆ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು.
ಸುದೀಪ್ ಅವ್ರನ್ನ ಈ ರೇಂಜ್ ಮಾಸು ಆಕ್ಷನ್ ಅಲ್ಲಿ ನೋಡೋಕೆ ತುಂಬಾ ಚೆನ್ನಾಗಿದೆ. ಬಟ್ ವಿತ್ ಕತೆ ಜೊತೆಗೆ ಒಳ್ಳೆ ಕಂಟೆಂಟ್ ಕೂಡ ಇದೆ. ಬಂದ್ ನೋಡಿ, ಥಿಯೇಟರ್ಗೆ ಬಂದ್ ನೋಡಿ ಸಿನಿಮಾನ.
ಡೈರೆಕ್ಟರ್ ಪ್ರೆಸೆಂಟ್ ಮಾಡಿರೋ ಸ್ಟೋರಿ ಯಾವ ರೀತಿ ಪ್ರೆಸೆಂಟ್ ಮಾಡಿದಾರೋ ಅದು ಚೆನ್ನಾಗಿದೆ. ಬಟ್ ಒನ್ ಡೇ ಅಲ್ಲಿ ಸ್ಟೋರಿ ನಡೆದಿರೋದು, ಒನ್ ನೈಟಲ್ಲಿ ಚೆನ್ನಾಗಿ ರಿಪ್ರೆಸೆಂಟ್.
ತಾಂತ್ರಿಕ ಸಮಸ್ಯೆ, ಅರ್ಧಕ್ಕೆ ಪ್ರದರ್ಶನ ಸ್ಥಗಿತ. ಕನಕಪುರ ರಸ್ತೆಯ ಫೋರಂ ಮಾಲ್ನಲ್ಲಿ ತಾಂತ್ರಿಕ ಸಮಸ್ಯೆಯಿಂದ ಫಸ್ಟ್ ಶೋ ಸ್ಥಗಿತಗೊಂಡಿದೆ. ಮಾಲ್ ಸಿಬ್ಬಂದಿಗೆ ತರಾಟೆಗೆ ತೆಗೆದುಕೊಂಡ ಪ್ರೇಕ್ಷಕರು ಹಣ ವಾಪಸ್ ಕೊಡುವಂತೆ ಒತ್ತಾಯಿಸಿದ್ರು. ಮೊದಲ ದಿನವೇ ಮ್ಯಾಕ್ಸ್ ಸಿನಿಮಾ ಭರ್ಜರಿ ಪ್ರದರ್ಶನಗೊಂಡಿದ್ದು, 100 ದಿನ ಪೂರೈಸಲಿ ಅನ್ನೋದೇ ಅಭಿಮಾನಿಗಳ ಆಶಯ.
ಇವಿಷ್ಟು 11 ಪ್ರೈಮ್ ಸುದ್ದಿಗಳು. ನೋಡ್ತಾರೆ republic Kannada. ಬರೋಬ್ಬರಿ 2 ವರ್ಷಗಳ ನಂತರ kiccha ತೆರೆ ಮೇಲೆ ಅಬ್ಬರಿಸಿದ್ದಾರೆ. ಮ್ಯಾಕ್ಸ್ ಸಿನಿಮಾಗೆ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ಥಿಯೇಟರ್ಗಳಲ್ಲಿ ಅಭಿಮಾನಿಗಳು ಶಿಳ್ಳೆ ಹೊಡೆದು ಸಂಭ್ರಮಿಸಿದ್ದಾರೆ.
ಪ್ಯಾಷನ್ ಜೊತೆಗೆ ಕ್ಯಾರೆಕ್ಟರ್ ಕ್ಯಾಪ್ಷನ್ ಹಿಡ್ಕೊಂಡ್ ಬಂದಿರೋದು ಕಣಮ್ಮ. ಹಿಂದೆ ಒಂದು ಮುಂದೆ ಒಂದು ಹೇಳಿ ಬಣ್ಣ ತರ ಬದಲಾಗತ್ಗೆ ಹೋಳಿ ಎಲ್ಲ is the Goli.
ಥಿಯೇಟರ್ನಲ್ಲಿ ಮ್ಯಾಕ್ಸ್ ಅಬ್ಬರ. ಕಿಚ್ಚನ ಅಭಿನಯಕ್ಕೆ ಫ್ಯಾನ್ಸ್ ದಿಲ್ ಖುಷ್. ಅಭಿನಯ ಚಕ್ರವರ್ತಿ kiccha sudeep ಅಭಿನಯದ ವಿಜಯ್ ಕಾರ್ತಿಕೇಯನ್ ನಿರ್ದೇಶನದ ಮ್ಯಾಕ್ಸ್ ಚಿತ್ರ ಇಂದು ತೆರೆ ಕಂಡಿದೆ. ಬಹುನಿರೀಕ್ಷಿತ ಮ್ಯಾಕ್ಸ್ ಸಿನಿಮಾ ನೋಡಲು ಕಿಚ್ಚನ ಅಭಿನಯ ಕಣ್ತುಂಬಿಕೊಳ್ಳಲು ಥಿಯೇಟರ್ನತ್ತ ಫ್ಯಾನ್ಸ್ ದಂಡೇ ಹರಿದು ಬಂದಿತ್ತು.
ಮೊದಲ ದಿನವೇ ಸಿನಿಮಾಗೆ ಭರ್ಜರಿ ರೆಸ್ಪಾನ್ಸ್ ದೊರೆತಿದ್ದು, ಕಿಚ್ಚನ ಅಭಿನಯಕ್ಕೆ ಫ್ಯಾನ್ಸ್ ಫಿದಾ ಆಗಿದ್ದಾರೆ. ಇನ್ನು ಸಂತೋಷ್ ಥಿಯೇಟರ್ ಮುಂದೆ ಸುದೀಪ್ ಕಟೌಟ್ಗೆ ಬೃಹತ್ ಹಾರ ಹಾಕಿ ಸಂಭ್ರಮಿಸಿದ್ರು. ಜೊತೆಗೆ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು.
ಸುದೀಪ್ ಅವ್ರನ್ನ ಈ ರೇಂಜಿಗೆ ಮಾಸು ಆಕ್ಷನ್ ಅಲ್ಲಿ ನೋಡೋಕೆ ತುಂಬಾ ಚೆನ್ನಾಗಿದೆ. ಬಟ್ ವಿತ್ ಕತೆ ಜೊತೆಗೆ ಒಳ್ಳೆ ಕಂಟೆಂಟ್ ಕೂಡ ಇದೆ. ಬಂದ್ ನೋಡಿ, ಥಿಯೇಟ್ರಿಗೆ ಬಂದ್ ನೋಡಿ ಸಿನಿಮಾನ.
ಡೈರೆಕ್ಟರ್ ಪ್ರೆಸೆಂಟ್ ಮಾಡಿರೋ ಸ್ಟೋರಿ ಯಾವ ರೀತಿ ಪ್ರೆಸೆಂಟ್ ಮಾಡಿದಾರೋ ಚೆನ್ನಾಗಿದೆ. ಬಟ್ ಒನ್ ಡೇ ಅಲ್ಲಿ ಸ್ಟೋರಿ ನಡೆದಿರೋದು, ಒನ್ ನೈಟಲ್ಲಿ ಚೆನ್ನಾಗಿ ರಿಪ್ರೆಸೆಂಟ್.
ತಾಂತ್ರಿಕ ಸಮಸ್ಯೆ, ಅರ್ಧಕ್ಕೆ ಪ್ರದರ್ಶನ ಸ್ಥಗಿತ. ಕನಕಪುರ ರಸ್ತೆಯ ಫೋರಂ ಮಾಲ್ನಲ್ಲಿ ತಾಂತ್ರಿಕ ಸಮಸ್ಯೆಯಿಂದ ಫಸ್ಟ್ ಶೋ ಸ್ಥಗಿತಗೊಂಡಿದೆ. ಮಾಲ್ ಸಿಬ್ಬಂದಿಗೆ ತರಾಟೆಗೆ ತೆಗೆದುಕೊಂಡ ಪ್ರೇಕ್ಷಕರು ಹಣ ವಾಪಸ್ ಕೊಡುವಂತೆ ಒತ್ತಾಯಿಸಿದ್ರು. ಮೊದಲ ದಿನವೇ ಮ್ಯಾಕ್ಸ್ ಸಿನಿಮಾ ಭರ್ಜರಿ ಪ್ರದರ್ಶನಗೊಂಡಿದ್ದು, 100 ದಿನ ಪೂರೈಸಲಿ ಅನ್ನೋದೇ ಅಭಿಮಾನಿಗಳ ಆಶಯ.
ಇವಿಷ್ಟು 11 ಪ್ರೈಮ್ ಸುದ್ದಿಗಳು ನೋಡ್ತಾರೆ republic Kannada. ಬರೋಬ್ಬರಿ 2 ವರ್ಷಗಳ ನಂತರ ಕಿಚ್ಚ ತೆರೆ ಮೇಲೆ ಅಬ್ಬರಿಸಿದ್ದಾರೆ. ಮ್ಯಾಕ್ಸ್ ಸಿನಿಮಾಗೆ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ಥಿಯೇಟರ್ಗಳಲ್ಲಿ ಅಭಿಮಾನಿಗಳು ಶಿಳ್ಳೆ ಹೊಡೆದು ಸಂಭ್ರಮಿಸಿದ್ದಾರೆ.
ಪ್ಯಾಷನ್ ಜೊತೆಗೆ ಕ್ಯಾರೆಕ್ಟರ್ ಕ್ಯಾಪ್ಷನ್ ಹಿಡ್ಕೊಂಡ್ ಬಂದಿರೋದು ಕಣಮ್ಮ. ಹಿಂದೆ ಒಂದು ಮುಂದೆ ಒಂದು ಹೇಳಿ ಬಣ್ಣ ತರ ಬದಲಾಗತ್ಗೆ ಹೋಳಿ ಎಲ್ಲ is the Goli.
ಥಿಯೇಟರ್ನಲ್ಲಿ ಮ್ಯಾಕ್ಸ್ ಅಬ್ಬರ, ಕಿಚ್ಚನ ಅಭಿನಯಕ್ಕೆ ಫ್ಯಾನ್ಸ್ ದಿಲ್ ಖುಷ್. ಅಭಿನಯ ಚಕ್ರವರ್ತಿ kiccha sudeep ಅಭಿನಯದ ವಿಜಯ್ ಕಾರ್ತಿಕೇಯನ್ ನಿರ್ದೇಶನದ ಮ್ಯಾಕ್ಸ್ ಚಿತ್ರ ಇಂದು ತೆರೆ ಕಂಡಿದೆ. ಬಹುನಿರೀಕ್ಷಿತ ಮ್ಯಾಕ್ಸ್ ಸಿನಿಮಾ ನೋಡಲು ಕಿಚ್ಚನ ಅಭಿನಯ ಕಣ್ತುಂಬಿಕೊಳ್ಳಲು ಥಿಯೇಟರ್ನತ್ತ ಫ್ಯಾನ್ಸ್ ದಂಡೆ ಹರಿದು ಬಂದಿತ್ತು. ಮೊದಲ ದಿನವೇ ಸಿನಿಮಾಗೆ ಭರ್ಜರಿ ರೆಸ್ಪಾನ್ಸ್ ದೊರೆತಿದ್ದು, ಕಿಚ್ಚನ ಅಭಿನಯಕ್ಕೆ ಫ್ಯಾನ್ಸ್ ಫಿದಾ ಆಗಿದ್ದಾರೆ. ಇನ್ನು ಸಂತೋಷ್ ಥಿಯೇಟರ್ ಮುಂದೆ ಸುದೀಪ್ ಕಟೌಟ್ಗೆ ಬೃಹತ್ ಹಾರ ಹಾಕಿ ಸಂಭ್ರಮಿಸಿದ್ರು. ಜೊತೆಗೆ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು.
ಸುದೀಪ್ ಅವ್ರನ್ನ ಈ ರೇಂಜಿಗೆ ಮಾಸು ಆಕ್ಷನ್ ಅಲ್ಲಿ ನೋಡೋಕೆ ತುಂಬಾ ಚೆನ್ನಾಗಿದೆ. ಬಟ್ ವಿತ್ ಕತೆ ಜೊತೆಗೆ ಒಳ್ಳೆ ಕಂಟೆಂಟ್ ಕೂಡ ಇದೆ. ಬಂದ್ ನೋಡಿ, ಥಿಯೇಟ್ರಿಗೆ ಬಂದ್ ನೋಡಿ ಸಿನಿಮಾನ.
ಡೈರೆಕ್ಟರ್ ಪ್ರೆಸೆಂಟ್ ಮಾಡಿರೋ ಸ್ಟೋರಿ ಯಾವ ರೀತಿ ಪ್ರೆಸೆಂಟ್ ಮಾಡಿದಾರೋ ಚೆನ್ನಾಗಿದೆ. ಬಟ್ ಒನ್ ಡೇ ಅಲ್ಲಿ ಸ್ಟೋರಿ ನಡೆದಿರೋದು, ಒನ್ ನೈಟಲ್ಲಿ ಚೆನ್ನಾಗಿ ರಿಪ್ರೆಸೆಂಟ್.
ತಾಂತ್ರಿಕ ಸಮಸ್ಯೆ, ಅರ್ಧಕ್ಕೆ ಪ್ರದರ್ಶನ ಸ್ಥಗಿತ. ಕನಕಪುರ ರಸ್ತೆಯ ಫೋರಂ ಮಾಲ್ನಲ್ಲಿ ತಾಂತ್ರಿಕ ಸಮಸ್ಯೆಯಿಂದ ಫಸ್ಟ್ ಶೋ ಸ್ಥಗಿತಗೊಂಡಿದೆ. ಮಾಲ್ ಸಿಬ್ಬಂದಿಗೆ ತರಾಟೆಗೆ ತೆಗೆದುಕೊಂಡ ಪ್ರೇಕ್ಷಕರು ಹಣ ವಾಪಸ್ ಕೊಡುವಂತೆ ಒತ್ತಾಯಿಸಿದ್ರು.
ಮೊದಲ ದಿನವೇ ಮ್ಯಾಕ್ಸ್ ಸಿನಿಮಾ ಭರ್ಜರಿ ಪ್ರದರ್ಶನಗೊಂಡಿದ್ದು 100 ದಿನ ಪೂರೈಸಲಿ ಅನ್ನೋದೇ ಅಭಿಮಾನಿಗಳ ಆಶಯ.
ಇವಿಷ್ಟು 11 ಪ್ರೈಮ್ ಸುದ್ದಿಗಳು ನೋಡ್ತಾರೆ republic Kannada. ಬರೋಬ್ಬರಿ 2 ವರ್ಷಗಳ ನಂತರ kiccha ತೆರೆ ಮೇಲೆ ಅಬ್ಬರಿಸಿದ್ದಾರೆ. ಮ್ಯಾಕ್ಸ್ ಸಿನಿಮಾಗೆ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ಥಿಯೇಟರ್ಗಳಲ್ಲಿ ಅಭಿಮಾನಿಗಳು ಶಿಳ್ಳೆ ಹೊಡೆದು ಸಂಭ್ರಮಿಸಿದ್ದಾರೆ.
ಪ್ಯಾಷನ್ ಜೊತೆಗೆ ಕ್ಯಾರೆಕ್ಟರ್ ಕ್ಯಾಪ್ಷನ್ ಹಿಡ್ಕೊಂಡ್ ಬಂದಿರೋದು ಕಣಮ್ಮ. ಹಿಂದೆ ಒಂದು ಮುಂದೆ ಒಂದು ಹೇಳಿ ಬಣ್ಣ ತರ ಬದಲಾಗಕ್ಕೆ ಓಳಿ ಎಲ್ಲ is the ಗೋಳಿ.
ಥಿಯೇಟರ್ನಲ್ಲಿ ಮ್ಯಾಕ್ಸ್ ಅಬ್ಬರ, ಕಿಚ್ಚನ ಅಭಿನಯಕ್ಕೆ ಫ್ಯಾನ್ಸ್ ದಿಲ್ ಖುಷ್. ಅಭಿನಯ ಚಕ್ರವರ್ತಿ kiccha sudeep ಅಭಿನಯದ ವಿಜಯ್ ಕಾರ್ತಿಕೇಯನ್ ನಿರ್ದೇಶನದ ಮ್ಯಾಕ್ಸ್ ಚಿತ್ರ ಇಂದು ತೆರೆ ಕಂಡಿದೆ. ಬಹುನಿರೀಕ್ಷಿತ ಮ್ಯಾಕ್ಸ್ ಸಿನಿಮಾ ನೋಡಲು ಕಿಚ್ಚನ ಅಭಿನಯ ಕಣ್ತುಂಬಿಕೊಳ್ಳಲು ಥಿಯೇಟರ್ನತ್ತ ಫ್ಯಾನ್ಸ್ ದಂಡೆ ಹರಿದು ಬಂದಿತ್ತು. ಮೊದಲ ದಿನವೇ ಸಿನಿಮಾಗೆ ಭರ್ಜರಿ ರೆಸ್ಪಾನ್ಸ್ ದೊರೆತಿದ್ದು ಕಿಚ್ಚನ ಅಭಿನಯಕ್ಕೆ ಫ್ಯಾನ್ಸ್ ಫಿದಾ ಆಗಿದ್ದಾರೆ. ಇನ್ನು ಸಂತೋಷ್ ಥಿಯೇಟರ್ ಮುಂದೆ ಸುದೀಪ್ ಕಟೌಟ್ಗೆ ಬೃಹತ್ ಹಾರ ಹಾಕಿ ಸಂಭ್ರಮಿಸಿದ್ರು. ಜೊತೆಗೆ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು.
ಸುದೀಪ್ ಅವ್ರನ್ನ ಈ ರೇಂಜಿಗೆ ಮಾಸು ಆ್ಯಕ್ಷನಲ್ಲಿ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಬಟ್ ವಿತ್ ಕತೆ ಜೊತೆಗೆ ಒಳ್ಳೆ ಕಂಟೆಂಟ್ ಕೂಡ ಇದೆ. ಬಂದು ನೋಡಿ, ಥಿಯೇಟ್ರಿಗೆ ಬಂದು ನೋಡಿ ಸಿನಿಮಾನ.
ಡೈರೆಕ್ಟರ್ ಪ್ರೆಸೆಂಟ್ ಮಾಡಿರೋ ಸ್ಟೋರಿ ಯಾವ ರೀತಿ ಪ್ರೆಸೆಂಟ್ ಮಾಡಿದಾರೋ ಚೆನ್ನಾಗಿದೆ. ಬಟ್ ಒನ್ ಡೇ ಅಲ್ಲಿ ಸ್ಟೋರಿ ನಡೆದಿರೋದು, ಒನ್ ನೈಟಲ್ಲಿ ಚೆನ್ನಾಗಿ ರಿಪ್ರೆಸೆಂಟ್.
ತಾಂತ್ರಿಕ ಸಮಸ್ಯೆ, ಅರ್ಧಕ್ಕೆ ಪ್ರದರ್ಶನ ಸ್ಥಗಿತ. ಕನಕಪುರ ರಸ್ತೆಯ ಫೋರಂ ಮಾಲ್ನಲ್ಲಿ ತಾಂತ್ರಿಕ ಸಮಸ್ಯೆಯಿಂದ ಫಸ್ಟ್ ಶೋ ಸ್ಥಗಿತಗೊಂಡಿದೆ. ಮಾಲ್ ಸಿಬ್ಬಂದಿಗೆ ತರಾಟೆಗೆ ತೆಗೆದುಕೊಂಡ ಪ್ರೇಕ್ಷಕರು ಹಣ ವಾಪಸ್ ಕೊಡುವಂತೆ ಒತ್ತಾಯಿಸಿದ್ರು. ಮೊದಲ ದಿನವೇ ಮ್ಯಾಕ್ಸ್ ಸಿನಿಮಾ ಭರ್ಜರಿ ಪ್ರದರ್ಶನಗೊಂಡಿದ್ದು 100 ದಿನ ಪೂರೈಸಲಿ ಅನ್ನೋದೇ ಅಭಿಮಾನಿಗಳ ಆಶಯ.
ಇವಿಷ್ಟು 11 ಪ್ರೈಮ್ ಸುದ್ದಿಗಳು ನೋಡ್ತಾರೆ republic Kannada. ಬರೋಬ್ಬರಿ 2 ವರ್ಷಗಳ ನಂತರ kiccha ತೆರೆ ಮೇಲೆ ಅಬ್ಬರಿಸಿದ್ದಾರೆ.